ಎಸ್, ಇದೇ ಮರ, ಇದೇ ಮರದಲ್ಲೇ ನೋಡಿ ಈ ಸೀನ್ ನಡೆಯೋದು. vishnuvardhan ಅವರ ತಂದೆ ತಮ್ಮ ಮನೆ ಹರಾಜಿಗೆ ಬರುತ್ತೆ ಅಂತ ನೋಡಿ ಅವ್ರು ಕೂಗೋದು ಇಲ್ಲಿ, ಇಲ್ಲೇ ಅವ್ರು ಕೂಗೋದು ಅಪ್ಪ ಅಂತ. ಅವರಲ್ಲಿ ಅದೇ ಮರದಲ್ಲಿ ಇದು ಮಾಡ್ಕೊಂಡಿರ್ತಾರೆ. ಮತ್ತು ಇದು ನೋಡಿ, ಈ ಸೀನ್ ನಡೆದಿರೋದು ಇಲ್ಲೇ. ಇದೆಲ್ಲಿದೆ ಇವತ್ತು ಅದೇ ಎಪಿಸೋಡ್ ನಾನು ಹೇಳ್ತೀನಿ, ಬನ್ನಿ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಾರ ನಾನು ಮತ್ತೆ ಚಿಕ್ಕಮಗಳೂರು ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಚಿಕ್ಕಮಗಳೂರಿನ ಆಲ್ದೂರಲ್ಲಿ ಯಜಮಾನ ಸಿನಿಮಾದ ಶೂಟಿಂಗ್ ಸೆಟ್ನ ಮನೆ ನಿಮಗೆ ತೋರಿಸಿದ್ದೆ. ಸೊ ನಾನು ಮತ್ತೆ ಬೆಂಗಳೂರಿಗೆ ವಾಪಸ್ ಆಗ್ತೆ, ನಂಗೆ ಮತ್ತೊಂದು ಜಾಗಕ್ಕೆ ಹೋಗ್ಬೇಕು ಅನ್ನಿಸ್ತು, ಅದೇ ಕಳಸಾಪುರ. ನಿಮಗೆಲ್ಲ ಗೊತ್ತಿರ್ಬೋದು ಕಳಸಾಪುರ ಯಾಕೆ ಫೇಮಸ್ ಅಂತ. ಬೂತಯ್ಯನ ಮಗ ಅಯ್ಯು. ಈಗಾಗಲೇ ತುಂಬ ಯೂಟ್ಯೂಬರ್ಸ್ ಬೂತಯ್ಯನ ಮಗ ಅಯ್ಯು ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸಿದ್ದಾರೆ. ನಾನು ತೋರಿಸೋ ಅವಶ್ಯಕತೆ ಇರಲಿಲ್ಲ, ಬಟ್ ಆನ್ the way ಹೋಗಿದ್ನಲ್ಲ ಬೆಂಗಳೂರಿಗೆ, ಸೊ ಅದಕ್ಕೋಸ್ಕರ ಹೋಗಿ ಇನ್ನೊಂದೆರಡು ಸೀನ್ ಯಾವುದು ನೀವು ನೋಡಿರ್ಲಿಲ್ಲ ಅದನ್ನ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡು ಒಂದು ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಆ ಊಟದ ಸೀನ್ ಇದೆಯಲ್ಲ, ಅದನ್ನ ಯಾರು ತಾನೇ ಮರೆಯೋದಕ್ಕಾಗುತ್ತೆ. ಸೊ ಅದನ್ನು ನಾನು ತೋರಿಸಿದ್ದೀನಿ. ಸೊ ಇದೆಲ್ಲದರ ಸೇರಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ದೊಡ್ಡದಾಗಿ ಮಾಡ್ಬೋದಾಯ್ತು, ಸೀರೀಸೇ ಮಾಡ್ಬೋದಾಯ್ತು, ಬಟ್ ತುಂಬ ಯೂಟ್ಯೂಬರ್ಸ್ ಮಾಡಿರೋದ್ರಿಂದ ನಾನು ಅದಕ್ಕೆ ಗೋಜಿಗೆ ಹೋಗಲ್ಲ. ಜಸ್ಟ್ ಒಂದೆರಡು ಕ್ಲಿಪ್ ನಾನು ತೋರಿಸ್ತೀನಿ. ಸೊ ಮತ್ತೆ ಯಾಕೆ ತಡ, ಬನ್ನಿ ಕಳಸಾಪುರಕ್ಕೆ ಹೋಗೋಣ. ಒಂದು ಅದ್ಭುತವಾದ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಬೂತಯ್ಯನ ಮಗ ಅಯ್ಯು 1974ರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇವತ್ತಿಗೂ ಇದೇ ಸಿನಿಮಾ ನಮ್ಮ ಸಿನಿ ರಸಿಕರನ್ನ ಇನ್ನಿಲ್ಲದಂತೆ ರಂಜಿಸ್ತಿದೆ. ಆದರೆ ಸ್ನೇಹಿತರೆ, ಇದೇ ಸಿನಿಮಾ ನಮ್ಮ ವಿಷ್ಣುದಾದ ಅವ್ರಿಗೆ ಒಂದು ಒಳ್ಳೆ ಹೆಸರು ಮತ್ತು ಬ್ರೇಕ್ ತಂದುಕೊಟ್ಟ ಚಿತ್ರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಸಿನಿಮಾದ ಸಂಪೂರ್ಣ ಶೂಟಿಂಗ್ ನಡೆದಿರೋದು ಕಳಸಾಪುರದಲ್ಲಿ. ಅದೆಲ್ಲಿದೆ ನಿಮಗೆ ಗೊತ್ತಿದೆ, ಚಿಕ್ಕಮಗಳೂರು. ಸೊ ಇದೇ ಜಾಗಕ್ಕೆ ಹೋಗೋಣ. ತುಂಬ ಜನ ಈ ವಿಡಿಯೋ ಮಾಡಿರಬಹುದು, ಆದರೆ ಒಂದೆರಡು ಸೀನ್ನ ನಿಮಗೆ ಮರು ನೆನಪಿಸೋ ಅವಶ್ಯಕತೆ ಇತ್ತು. ಸೊ ಅದಕ್ಕೋಸ್ಕರ ಇಲ್ಲಿಗೆ ನಾನು ಬಂದಿದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ನಾವು ಸಹ ಕಳಸಾಪುರಕ್ಕೆ ಹೋಗೋಣ. ಫಸ್ಟ್ ಸೀನ್ ಇಲ್ಲಿದೆ ನೋಡಿ, District and Sessions Court Chikkamagaluru, ಅಂದರೆ ಜಿಲ್ಲಾ ನ್ಯಾಯಾಲಯಗಳ ಆವರಣ ಇದು. ಇದು ಇರೋದು ಚಿಕ್ಕಮಗಳೂರಿನ ಸೆಂಟರ್ ಆಫ್ ಸಿಟಿಲೇ. ಬಟ್ ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಹಾಡು ಶುರುವಾಗುತ್ತೆ. ನಮ್ಮ vishnuvardhan ಅವರು ಮತ್ತು ಲೋಕೇಶ್ ಅವರು ಈ ಕೋರ್ಟಲ್ಲಿ ಹೊಡೆದಾಡ್ತಾರೆ. ಸೊ ಒಂದು ಈ vishnuvardhan ಅವರು ತಮ್ಮ ಆಸ್ತಿ ಎಲ್ಲ ಮಾರ್ಕೊಂಡ್ಬಿಟ್ಟಿರ್ತಾರೆ. ಸೊ ಇದು ಸೀನ್ ಇದೆಯಲ್ಲ, ಈ ಕೋರ್ಟ್ ಸೀನು ನಡೆದಿರೋದು ಇಲ್ಲೇ ನೋಡಿ. ಇಲ್ಲಿ ನಾನು ಮ್ಯಾಚ್ ಮಾಡ್ತೀನಿ ನೋಡಿ, ನೋಡಿ ಸೇಮ್ ಟು ಸೇಮ್ ಇದೆ. ಆಗ ಕಲ್ ಬಿಲ್ಡಿಂಗ್ ಇತ್ತು 1974ರಲ್ಲಿ. ಈಗ ಎಲ್ಲ ಸುಣ್ಣ ಬಣ್ಣ ಬಳಿದು ಗಿಡಗಳನ್ನು ನೆಟ್ಟಿದ್ದಾರೆ. ಸೇಮ್ ಇದೆ ಅಲ್ವಾ? ಇಲ್ಲೊಂದು ಹಾಡು ಸಹ ಶುರುವಾಗುತ್ತೆ. ನೀವು ನೋಡಬೇಕು ಅಂದರೆ ದಯವಿಟ್ಟು ಸಿನಿಮಾನ ನೋಡಿ, ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಈ ಕೋರ್ಟು ಹೇಗೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ ಅಂತ. ಇದಷ್ಟೇ ಅಲ್ಲ, ಇಲ್ಲಿ ಸೈಡಲ್ಲೂ ಅಷ್ಟೇ ನಾನು ತೋರಿಸ್ತೀನಿ ನೋಡಿ.
ನೋಡಿ, ಈ ಫ್ರೇಮು ಇಲ್ಲೇ ಇಟ್ಟು ಇದು ಮಾಡಿರೋದು. ಮತ್ತು ಈ ಸೀನ್ ಇದೆಯಲ್ಲ, ಈ ಸೀನ್ ಇಲ್ಲಿ ಶೂಟ್ ಮಾಡಿರೋದು ನೋಡಿ. ಈಗ ಶೆಡ್ಡೆಲ್ಲ ಆಗ್ಬಿಟ್ಟಿದೆ, ಇದು ಕಾಂಪೌಂಡ್ ಈಚೆ ಶೂಟ್ ಮಾಡಿರೋದು. ಸೊ ಇದು ಶೂಟ್ ಆಗಿರೋದೆಲ್ಲ ನಮ್ಮ ಚಿಕ್ಕಮಗಳೂರಿನ ಡಿಸ್ಟ್ರಿಕ್ಟ್ ನ್ಯಾಯಾಲಯದಲ್ಲಿ. ಇದು ಮುಗಿಸ್ಕೊಂಡ್ರೆ ಈ ಮರ ಇದೆ ನೋಡಿ. ಈ ಮರ ಇದೆಯಲ್ಲ, ಇದಿರೋದು ಚಿಕ್ಕಮಗಳೂರಿನ ಕಳಸಾಪುರದಲ್ಲಿ. ಈ ಮನೆ ಪಕ್ಕದಲ್ಲಿ ಒಂದು ಮರ ಇದೆ. ಈ ಮರದಲ್ಲೇ ನಮ್ಮ vishnuvardhan ಅವರ ತಂದೆ ಯಾರು ಪಾತ್ರ ಮಾಡಿರ್ತಾರಲ್ಲ ಅವರು ನೇಣು ಮುಗಿದುಕೊಂಡು ಸಾಯೋದು.
ನಾ ಮಾಡ್ತೀನಿ ಬಿಡು, ಮಾಡ್ಕೊಂಡೇ ಬರ್ತೀನಿ. ಫೋನ್ ಮಾಡ್ತೀನಿ ಬಿಡು.
ಏಕೆಂದರೆ ಅವ್ರ ಮನೆ ಹರಾಜಿಗೆ ಬಂದ್ಬಿಟ್ಟಿರುತ್ತೆ. vishnuvardhan ಅವರು ಕೋರ್ಟು ಕಚೇರಿ ಅಂತ ದುಡ್ಡು ಖರ್ಚು ಮಾಡ್ಕೊಂಡಿರ್ತಾರೆ. ಆಗ ತಮ್ಮ ಮನೆ ಹರಾಜಿಗೆ ಬರೋದು ನೋಡೋಕ್ಕಾಗದೆ ಅವರ ತಂದೆಯವರು ಇದೇ ಮರದಲ್ಲಿ ನೇಣು ಬಿಗಿದುಕೊಳ್ತಾರೆ. ಅದು ಸೀನ್ ನಡೆದಿರೋದು ಇಲ್ಲೇ. ಇವತ್ತಿಗೂ ಇಲ್ಲಿನ ಜನ ಇದನ್ನ ಕಟ್ಟೆ ಎಲ್ಲ ಕಟ್ಟಿ ಕಾಪಾಡ್ಕೊಳ್ತಾ ಇರೋದೇ ಖುಷಿಯ ವಿಚಾರ. ಸೊ ಅದು ನಡೆದಿರೋದು ಇಲ್ಲಿ. ಮತ್ತು ಇನ್ನೊಂದು ಇದೇ ಸೀನಲ್ಲಿ ಇನ್ನೊಂದಿದೆ. vishnuvardhan ಅವರು ಇದನ್ನ ಮನೆಯಿಂದ ನೋಡ್ತಾರಲ್ಲ ಬಾಗಿಲು ತೆಗೆದು, ಸೊ ಅದು ನಡೆದಿರೋದು ಈ ಮನೆಯಿಂದ. ಇಲ್ಲಿ ಪಕ್ಕದಲ್ಲಿ ಗ್ರೀನ್ ಕಲರ್ ಮನೆ ಇದೆಯಲ್ಲ, ಇದೇ ಮನೆಯಿಂದನೇ ಅವರು ಡೋರ್ ತೆಗೆದು ನೋಡೋದು. ಸೊ ಆ ಸೀನ್ನ ನಾನು ಮ್ಯಾಚ್ ಮಾಡ್ತೀನಿ ನೋಡಿ ಈಗ. ಇನ್ನು ಈ ಸೀನ್ ಬಿಟ್ಟರೆ ಇದೇ ಕಳಸಾಪುರದಲ್ಲಿ ಮೋಸ್ಟ್ ಅಟ್ರಾಕ್ಟಿವ್ ಅಂದರೆ ಈ ಮನೆ ನೋಡಿ. ಈ ಮನೆನ ಈಗಾಗಲೇ ತುಂಬ ಯೂಟ್ಯೂಬರ್ಸ್ ತೋರಿಸ್ತಿರ್ತಾರೆ, ಇದು ಹೊಸ್ದಾಗಿ ನಾನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಆದ್ರೂ ಈ ಎಪಿಸೋಡ್ ಮಾಡಿದ್ಮೇಲೆ ಈ ಮನೆಯನ್ನು ತೋರಿಸ್ದಲ್ಲೇ ನಾನು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಮನೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮನೆ ಎಸ್ ಫೇವ್ರೇಟ್ ಊಟದ ಸೀನ್ ನಡೆಯೋ ಮನೆ. ಮತ್ತೆ ಆಗ್ತಾರ ಬನ್ನಿ, ಈ ಮನೆ ಒಳಗೆ ಎಂಟ್ರಿ ಕೊಟ್ಟು ಆ ಸೀನ್ ನಡೆದ ಜಾಗವನ್ನು ಮತ್ತೊಮ್ಮೆ ಮೆಲ್ಕು ಹಾಕೋಣ.
ಹುಲ್ಲೂಟ ಎಷ್ಟು? 2 ರೂಪಾಯಿ. 2 ರೂಪಾಯ ಕೊಡಿ.
ಇದೇ ಜಾಗದಲ್ಲಿ ನೋಡಿ, ಇದೇ ಜಾಗದಲ್ಲಿ ಹೋಟೆಲ್ ಒಳಗಿನ ಭಾಗ ಇದ್ದಿದ್ದು, ಎಲ್ಲರೂ ಊಟ ಮಾಡ್ತಾ ಇದ್ದಿದ್ದು ನೆನ್ಸ್ಕೊಳ್ಳಿ.
ಅನ್ನ.
ಈ ಸೀನ್ ನಡೆಯೋದು ಇಲ್ಲೇ ನೋಡಿ, ಮ್ಯಾಚ್ ಆಗುತ್ತೆ. ಅದನ್ನು ಹೇಗೆ ಎಲ್ಲಿ ಅಂತ ನಾನು ಆಮೇಲೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಮನೆ ಹೊರಗಡೆಯಿಂದ ಮತ್ತೊಂದು ಸೀನ್ ಮ್ಯಾಚ್ ಆಗುತ್ತೆ. ಎಲ್ಲರೂ ಊಟಕ್ಕೆ ಒಳಗಡೆ ಬರ್ತಾರಲ್ಲ, ಆ ಸೀನ್ ನಡೆಯೋದು ಇದೇ ಮನೆಯ ಹೊರಭಾಗದಲ್ಲಿ. ಅದೆಲ್ಲಿದೆ ತೋರಿಸ್ತೀನಿ ಬನ್ನಿ, ಹಾಗೆ ಮ್ಯಾಚು ಮಾಡ್ತೀನಿ ನೋಡಿ. ಎಂಟ್ರೆನ್ಸ್ ಸೇಮ್ ಇದೆ ಅಲ್ವಾ? ಮೊದಲೊಂದು ಮೂವಿ ಪೋಸ್ಟರ್ ಇತ್ತು ರೈಟ್ ಸೈಡು, ಲೆಫ್ಟ್ ಸೈಡ್ ಕಿಟಕಿ ಎಲ್ಲ ನೋಡಿ ಮ್ಯಾಚ್ ಆಗುತ್ತೆ. ಅದೇ ಡೋರೆ ಇವತ್ತಿಗೂ ಇದೆ. ಇಲ್ಲಿಂದ ಒಳಗಡೆ ಹೋಗ್ತಾರೆ, ಒಳಗಡೆ ಹೋಗಿ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಎಲ್ಲಿ ಅಂದರೆ ನೋಡಿ, 2 ರೂಪಾಯಿ ಊಟ ನಡೆಯೋದು ಇಲ್ಲೇ. ಸೊ ಅಲ್ಲಿಂದ ಒಳಗಡೆ ಬಂದಮೇಲೆ ಇದು ನೋಡಿ, ಈ ಕಿಟಕಿ ಇದೆಯಲ್ಲ, ಈ ಕಿಟಕಿ ಮುಂದೆನೆ ಅವ್ರು ಊಟಕ್ಕೆ ಕುತ್ಕೊಳ್ಳೋದು. ಇಲ್ಲಿ ಎದುರುಗಡೆ ಸೈಡಲ್ಲಿ ಒಂದಿರುತ್ತೆ ನೋಡಿ, ಆ ಕಿಟಕಿನೂ ಮ್ಯಾಚ್ ಆಗುತ್ತೆ ನೋಡಿ.
ಹೇಗಿತ್ತು ಸ್ನೇಹಿತರೆ? ಮತ್ತೊಂದು ಭೂತಯ್ಯನ ಮಗ ಅದು ಧರ್ಮಸ್ಥಳದ ಒಂದು ಸೀನ್ ಇದೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ. ಧರ್ಮಸ್ಥಳಕ್ಕೆ ಹೋಗ್ತಾರೆ vishnuvardhan ಅವರು, ಆ ಸೀನ ನಾನು ನಿಮಗೆ ತೋರಿಸ್ತೀನಿ. ಅದೆಲ್ಲ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಆದರೆ ಈ ಸಿನಿಮಾನ ಏನಿದೆ ಭೂತಯ್ಯನ ಮಗ ಅಯ್ಯು, ಇದ್ರ ಕಂಪ್ಲೀಟ್ ಏನಿದೆ ಚಿತ್ರೀಕರಣ ಇದೆಯಲ್ಲ, ಇದು ನಡೆದಿರೋದು ಇದೇ ಕಳಸಾಪುರದಲ್ಲಿ. ಇಲ್ಲಿ ಬಂದರೆ ಒಂದೊಂದು ರೋಡು, ಒಂದೊಂದು ಮನೆನೂ ಈ ಭೂತಯ್ಯನ ಮಗ ಅಯ್ಯು ಸಿನಿಮಾದ ಒಂದೊಂದು ದೃಶ್ಯನೂ ನಿಮಗೆ ನೆನಪಿಸುತ್ತೆ. ದಯವಿಟ್ಟು ಫ್ರೀ ಮಾಡಿಕೊಂಡು ಚಿಕ್ಕಮಂಗ್ಳೂರ್ಗೆ ಹೋಗಿ, ಹಾಗೆ ಅಲ್ಲಿಂದ ಕಳಸಾಪುರಕ್ಕೆ ಹೋಗಿ, ಆ ಪ್ಲೇಸಸ್ಸು, ಆ ಮನೆ ಇವತ್ತಿಗೂ ಇದೆ. ಅದೆಲ್ಲ ಯಾವಾಗ ಚೇಂಜ್ ಆಗುತ್ತೋ, ಈಗಿನ ಆಧುನಿಕ ಇದರಲ್ಲಿ ಕಾಲದಲ್ಲಿ ಯಾವಾಗ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಬಟ್ ನೀವು ನೋಡಲೇಬೇಕು. ನೋಡಬೇಕಂದ್ರೆ ನೀವು ದಯವಿಟ್ಟು ಕಳಸಾಪುರಕ್ಕೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಸ್ನೇಹಿತರೆ ಒಂದು ಸಣ್ಣ ಪ್ರಯತ್ನ? ನಾನು ಇದೊಂದು ಒಂದೆರಡು ಮೂರು ಕ್ಲಿಪ್ ಇಟ್ಕೊಂಡು ಮಾಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಇದು ತುಂಬ ವೈರಲ್ ಆಗಿದೆ ಈ ಭೂತಯ್ಯನ ಮಗ ಅಯ್ಯೋ ಕಳಸಾಪುರ. ನಾನು ಏನಕ್ಕೆ ಅಂದರೆ ಮತ್ತೆ ನಮ್ಮ ಸ್ನೇಹಿತರು ಮೆಲ್ಕಾಕ್ಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಮುಂದಿನ ವಾರ ನೀವು ಯಾರು ಊಹಿಸಲಾಗದಂಥ ಒಂದು ಸಿನಿಮಾದ ಕಥೆಯನ್ನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ನೆಕ್ಸ್ಟ್ ಬುಧವಾರ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಬುಧವಾರ ಮತ್ತು ಶನಿವಾರ ನನ್ನ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ದಯವಿಟ್ಟು ಪ್ರೋತ್ಸಾಹಿಸಿ. ಈಗಾಗಲೇ ತುಂಬ ಜನ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೇ ರೀತಿ ಪ್ರೋತ್ಸಾಹಿಸಿ. ಹಾಗೆ ಯಾರು ಇನ್ನೂ subscribe ಆಗಿಲ್ಲ ಈ ವಿಡಿಯೋಗೆ ಮತ್ತು ನನ್ನ ಚಾನಲ್ಗೆ, ದಯವಿಟ್ಟು subscribe ಮಾಡಿ, ಕಮೆಂಟ್ ಮಾಡಿ ಮತ್ತು ಪೂರ್ತಿ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.